ಪಿಲಿನಲಿಕೆ ಪ್ರತಿಷ್ಠಾನದ ಸಂಸ್ಥಾಪಕ ಹಾಗೂ ಯುವ ನಾಯಕ ಎಂ ಮಿಥುನ್ ರೈ ನೇತೃತ್ವದಲ್ಲಿ ನಡೀತಾ ಇರುವ ಪಿಲಿನಲಿಕೆ ಪಂಥ ತನ್ನ ದಶಮ ಸಂಭ್ರಮವನ್ನು ಆಚರಿಸಲು ಸಜ್ಜಾಗಿದೆ. ಅಕ್ಟೋಬರ್ 1ರಂದು ಕರಾವಳಿ ಉತ್ಸವ ಮೈದಾನದಲ್ಲಿ ನಡೆಯಲಿರುವ ಈ ಕಾರ್ಯಕ್ರಮಕ್ಕಾಗಿ ಭಾರೀ ಸಿದ್ಧತೆಗಳು ಜೋರಾಗಿವೆ. ಈ ಬಾರಿಯ ಪಿಲಿನಲಿಕೆಗೆ ಕಿಚ್ಚನ ಸಾಥ್ ಇರಲಿದ್ದು, ಬಾಲಿವುಡ್ ಕ್ರಿಕೆಟ್ ತಾರೆಯರ ದಂಡೇ ಆಗಮಿಸಲಿದೆ. ಪಿಲಿನಲಿಕೆಯ ಬಗ್ಗೆ ಅವರು ಮಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಅವರು, ಈ ಬಾರಿ ಕಾರ್ಯಕ್ರಮಕ್ಕೆ ನಮ್ಮ ಟಿವಿ ಸಹಭಾಗಿತ್ವ ವಹಿಸ್ತಾ ಇದ್ದು, ಸಿನಿಮಾ ಮತ್ತು ಕ್ರೀಡಾ ಲೋಕದ ಅಗ್ರತಾರೆಗಳು ಆಗಮಿಸುವರು ಎಂದು ತಿಳಿಸಿದ್ದಾರೆ. ನಟರಾದ ಸುನಿಲ್ ಶೆಟ್ಟಿ, ಕಿಚ್ಚ ಸುದೀಪ್, ಪೂಜಾ ಹೆಗ್ಡೆ, ರಾಜ್ ಬಿ ಶೆಟ್ಟಿ, ಸಂಗೀತ ನಿರ್ದೇಶಕ ಗುರುಕಿರಣ್, ಕ್ರಿಕೆಟ್ ಆಟಗಾರರಾದ ಜಿತೇಶ್ ಶರ್ಮಾ ಹಾಗೂ ಬಾಕ್ಸರ್ ವಿಜೇಂದ್ರ ಸಿಂಗ್ ಸೇರಿದಂತೆ ಗಣ್ಯರು ಪಿಲಿನಲಿಕೆ ಪಂಥ 10ಕ್ಕೆ ಹಾಜರಾಗಲಿದ್ದಾರೆ ಎಂದರು.
ಅಜಿಂಕ್ಯ ರಹಾನೆ.
ಅಕ್ಟೋಬರ್ 1ನೇ ತಾರೀಕಿಗೆ ಮಂಗಳಾ ಸ್ಟೇಡಿಯಂ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷ ನಡೆದಾಗೇ ಈ ವರ್ಷ ಕೂಡ ಪಿಲಿನಲಿಕೆ ಕಾರ್ಯಕ್ರಮವು ಜರುಗಲಿದೆ. ಈ 10ನೇ ವರ್ಷಕ್ಕೆ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿನಲಿಕೆಯನ್ನು ಪರೀಕ್ಷಿಸಬೇಕು. ಪಿಲಿನಲಿಕೆ ಎಂಬ ಒಂದು ಜಾನಪದ ಕಲೆ, ಇದನ್ನು ವಿಶ್ವಕ್ಕೆ ಪರಿಚಯಿಸಬೇಕು ಎಂಬುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಹಾಗೂ ನಮ್ಮ ಮೂಲ ಉದ್ದೇಶ. ಈ ಮೂಲ ಉದ್ದೇಶವನ್ನು ಇಟ್ಟುಕೊಂಡು ಬಹುಶಃ ಈ ವರ್ಷ ನಾವು ದಶಮಾನೋತ್ಸವದ ಸಂಭ್ರಮಾಚರಣೆಗೆ ಅಂತಾರಾಷ್ಟ್ರೀಯ ಚಲನಚಿತ್ರ ನಟಗಳನ್ನು, ಕ್ರಿಕೆಟ್ ಆಟಗಾರರನ್ನು ನಾವು ಆಹ್ವಾನಿಸಿದ್ದೇವೆ. ನಮ್ಮ ಕನ್ನಡ ಚಲನಚಿತ್ರ ರಂಗದ ಕಿಚ್ಚ ಸುದೀಪ್ ರವರು, ಸುನೀಲ್ ಶೆಟ್ಟಿ ಅವರು, ಪೂಜಾ ಹೆಗ್ಡೆ ಅವರು ಕೂಡ ಈ ವರ್ಷದ ಪಿಲಿನಲಿಕೆಯ 10ನೇ ವರ್ಷದ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ರಾಜ್ ಶೆಟ್ಟಿ ಅವರು, ನಮ್ಮವರೇ ಆದಂತಹ ರಾಜ್ ಶೆಟ್ಟಿ ಅವರು ಭಾರತ ಕ್ರಿಕೆಟ್ ತಂಡದ ಆಟಗಾರ, ಮಾಜಿ ಟೆಸ್ಟ್ ಕ್ರಿಕೆಟ್ ತಂಡದ ಕಪ್ತಾನ, ನಮ್ಮ ಭಾರತಕ್ಕೆ ಹೆಮ್ಮೆ ತಂದುಕೊಟ್ಟಂತ ಅಜಿಂಕ್ಯ ರಹಾನೆ ಅವರು ನಮ್ಮ ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ವೀರೇಂದ್ರ ಸಿಂಗ್ ಅಂತಾರಾಷ್ಟ್ರೀಯ ಒಲಿಂಪಿಯನ್ ಬಾಕ್ಸರ್ ಅವರನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಜಿತೇಶ್ ಶರ್ಮಾ ಅವರು ಕೂಡ ಬರ್ತಾ ಇದ್ದಾರೆ.
ಇನ್ನು ಕಾರ್ಯಕ್ರಮ ಸ್ಥಳದಲ್ಲಿ ಏಕಕಾಲಕ್ಕೆ 25,000ಕ್ಕೂ ಹೆಚ್ಚು ಪ್ರೇಕ್ಷಕರು ವೀಕ್ಷಣೆಗೆ ಕುಳಿತುಕೊಳ್ಳುವ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಬೆಳಿಗ್ಗೆ 10ರಿಂದ ರಾತ್ರಿ 10 ಗಂಟೆಯವರೆಗೆ ನಿರಂತರವಾಗಿ ನಡೆಯುವ ಸ್ಪರ್ಧೆಯಲ್ಲಿ ಪ್ರತಿಯೊಂದು ತಂಡಕ್ಕೂ 20 ನಿಮಿಷ ಸಮಯವನ್ನ ನೀಡಲಾಗುತ್ತದೆ ಎಂದು ವಿವರಿಸಿದರು. ಇನ್ನು ಅಂತಿಮ ಹಂತಕ್ಕೆ Agastya Mangaluru, Shri Vaidyanateshwara Friends Tigers, Mulihitlu Games Team, Junior Joyce Chilimbi, Emmekere Friends Circle, Talent Tigers Tulunadu, Someshwara Friends Club, Polali Tigers Gokarnanatha Huli ಆಗಿದೆ. ಇನ್ನು ಬಹುಮಾನದ ಮೊತ್ತ 26 ಲಕ್ಷ ರೂಪಾಯಿ. ಈ ಬಾರಿಯ ಸ್ಪರ್ಧೆಗೆ ಒಟ್ಟು 26 ಲಕ್ಷ ರೂಪಾಯಿ ಬಹುಮಾನಗಳನ್ನು ನಿಗದಿಪಡಿಸಲಾಗಿದ್ದು, ಪ್ರಥಮ ಬಹುಮಾನ 10 ಲಕ್ಷ ರೂಪಾಯಿ, ದ್ವಿತೀಯ 5 ಲಕ್ಷ ಹಾಗೂ ತೃತೀಯ 3 ಲಕ್ಷ ರೂಪಾಯಿ ಫಲಕ ಸಮೇತ ನೀಡಲಾಗುತ್ತದೆ. ಜೊತೆಗೆ ಪ್ರತಿ ತಂಡಕ್ಕೂ 50,000 ರೂಪಾಯಿ ಗೌರವಧನ ಕೂಡ ದೊರೆಯಲಿದೆ. ವೈಯಕ್ತಿಕ ವಿಭಾಗದಲ್ಲಿ ಕಪ್ಪು ಹುಲಿ, ಮರಿಹುಲಿ, ತಾಸೆ ತಂಡ, ಮುಡಿ ಬಿಸಾಕುವಂತದ್ದು, ಬಣ್ಣಗಾರಿಕೆ ಸೇರಿದಂತೆ 6 ಪ್ರಶಸ್ತಿಗಳಿಗೆ ತಲಾ 50,000 ರೂಪಾಯಿ ಮತ್ತು ಫಲಕ ನೀಡಲಾಗುತ್ತದೆ ಎಂದರು.
10ನೇ ವರ್ಷಕ್ಕೆ 10 ತಂಡಗಳನ್ನು ಈ ವರ್ಷದ ಪಿಲಿನಲಿಕೆ ಕಾರ್ಯಕ್ರಮದಲ್ಲಿ ಸ್ಪರ್ಧೆಯಲ್ಲಿ ನಾವು 10 ಆಹ್ವಾನಿತ ತಂಡಗಳಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ.
ಈ 10 ತಂಡಗಳ ಪೈಕಿ Vaidyanatha Friends Tigers, Mulinturu Games team, Anil Kadabettu, Junior Boys Chilimbi, Emmekere Friends Circle, Talent Tigers Tulunadu, Someshwar Friends Club, Palali Tigers, Gorakshakanatha Huli ಸೇರಿದಂತೆ ಈ 10 ತಂಡ ಈ 10ನೇ ವರ್ಷದ ಸಂಭ್ರಮಕ್ಕೆ ಪ್ರಥಮ ಬಹುಮಾನವನ್ನು 10 ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನವನ್ನು 5 ಲಕ್ಷ ರೂಪಾಯಿ, ತೃತೀಯ ಬಹುಮಾನವನ್ನು 3 ಲಕ್ಷ ರೂಪಾಯಿ, ಒಟ್ಟು ಸೇರಿ ನಗದು ಬಹುಮಾನ 26 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಈ ವರ್ಷದ ಪಿಲಿನಲಿಕೆಯ 10ನೇ ದಶಮಾನೋತ್ಸವದ ಸಂಭ್ರಮಾಚರಣೆಗೆ ನಾವು ಘೋಷಿಸಿದ್ದೇವೆ.
ಇನ್ನು ಪಿಲಿನಲಿಕೆ ಪಂಥ 10ನ್ನ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಉದ್ಘಾಟಿಸಲಿದ್ದು, ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್, ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್, ಸಂಸದರು ಹಾಗೂ ಶಾಸಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ದಶಮ ಸಂಭ್ರಮದ ಅಂಗವಾಗಿ ಮೂಡಬಿದ್ರೆ ಸರ್ಕಾರಿ ತಾಲೂಕಿನ ಶಾಲೆಯೊಂದನ್ನು ದತ್ತು ತೆಗೆದುಕೊಂಡು ಅದರ ಅಭಿವೃದ್ಧಿಗೆ ಪ್ರತಿಷ್ಠಾನ ಶ್ರಮಿಸಲಿದೆ. ಸಹಕಾರಿ ರತ್ನ ಎಸ್ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಅವರಿಗೆ ವಿಶೇಷ ಗೌರವ ಸನ್ಮಾನ ಕೂಡ ಮಾಡಲಾಗುತ್ತದೆ.
ಈ ಕಾರ್ಯಕ್ರಮದ ಉದ್ಘಾಟನೆಗೆ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ರವರು ಅವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾವು ನೆರವೇರಲಿಕ್ಕಿದ್ದೇವೆ. ಅವರ ಜೊತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು, ನಮ್ಮ ರಾಜ್ಯಸಭಾ MP ಆದಂತಹ AICC general secretary ಆದಂತಹ ಜಮ್ಮು ಕಾಶ್ಮೀರಿನ ಇನ್ಚಾರ್ಜ್ ಆದಂತಹ ನಾಸೀರ್ ಹುಸೇನ್ ಸಾಹೇಬ್ರು, ಬ್ರಿಜೇಶ್ ಚೌಟ ಅವರು, ರಮಾನಾಥ್ ರೈ ಅವರು, ಮಂಜುನಾಥ್ ಭಂಡಾರಿ ಅವರು, ಐವನ್ ಡಿಸೋಜರ್ ಅವರು, ಭರತ್ ಶೆಟ್ಟಿ ಅವರು, ಬಹುಶಃ ಇವರ ಸಮ್ಮುಖದಲ್ಲಿ ಸಾಯಂಕಾಲದ ಹೊತ್ತಿಗೆ ಉದ್ಘಾಟನೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಮ್ಮ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸಲಿಕ್ಕೆ ಪರಮ ಪೂಜ್ಯ ನಯನಗರದ ಸ್ವಾಮೀಜಿಯವರು, ಮಾನಿಲದ ಸ್ವಾಮೀಜಿಯವರು, ಚಂದ್ರಶೇಖರ್ ಸ್ವಾಮೀಜಿ ಗುರುಜಿಯವರು ಇವರ ದಿವ್ಯ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಅಧಿಕೃತವಾಗಿ ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಅದೇ ರೀತಿಯಲ್ಲಿ ಈ 10ನೇ ವರ್ಷ ಸಲುವಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯನ್ನು 10ನೇ ವರ್ಷದ ಪ್ರಯುಕ್ತ ದತ್ತು ತೆಗೆಯುವಂತ ಕೆಲಸ ಕಾರ್ಯ ಕೂಡ ಪಿಲಿನಲಿಕೆ ಪ್ರತಿಷ್ಠಾನದ ವತಿಯಿಂದ ಮಾಡ್ತಿದ್ದೇವೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಈ ವರ್ಷ ಕೂಡ ನಾವು 26 ಲಕ್ಷ ನಗದು ಬಹುಮಾನದ ಜೊತೆ ನಾವು ವಿಶೇಷವಾದಂತಹ ಸನ್ಮಾನವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೇವೆ. ಸನ್ಮಾನಿತರಲ್ಲಿ ಒಬ್ಬರಾದಂತಹವರು ನಮ್ಮ ಜಿಲ್ಲೆಯವರಾದಂಥ ನಮ್ಮ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ UT Khader ಅವರು ಸನ್ಮಾನಕ್ಕೆ ಭಾಗವಹಿಸಲಿಕ್ಕಿದ್ರು. ಆದರೆ ಕಾರಣಾಂತರದಿಂದ ಅವರು ವಿದೇಶ ಪ್ರಯಾಣದಲ್ಲಿದ್ದ ಕಾರಣ ಅವರು ಈ ಸಂದರ್ಭದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇನ್ನೊಬ್ಬರಾದಂತಹ ರಾಜೇಂದ್ರ ಕುಮಾರ್ ಅವರು, MN Rajendra Kumar ಅವರು, ಬಹುಶಃ ಸಹಕಾರಿ ಸಂಘದಲ್ಲಿ ಅವರದ್ದೇ ಆದಂತಹ ಒಂದು ಸ್ವಂತ ಅಸ್ತಿತ್ವವನ್ನು ಅಸ್ತಿತ್ವವನ್ನು ಹಮ್ಮಿಕೊಂಡವರು, ಸಹಕಾರ ರಂಗದ ಭೀಷ್ಮರಾದಂಥ ರಾಜೇಂದ್ರ ಕುಮಾರ್ ಅವರಿಗೆ ಈ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ನಾವು ವಿಶೇಷವಾದಂಥ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ.
ನಮ್ಮಲ್ಲಿ ಆಡಿದಂತಹ ಸೋಮೇಶ್ವರ ಫ್ರೆಂಡ್ಸ್ ಸರ್ಕಲ್ ತಂಡ ಇಂಡಿಯಾ ಗಾಟ್ ಟ್ಯಾಲೆಂಟ್ನಲ್ಲಿ ಸ್ಪರ್ಧಿಸ್ತಾ ಇರುವುದು ನಿಜಕ್ಕೂ ನಮಗೆ ಹೆಮ್ಮೆ. ಪಿಲಿನಲಿಕೆಯಿಂದಾಗಿ ಅನೇಕ ಕಲಾವಿದರು ಹುಟ್ಟಿದ್ದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂಥದ್ದು ನಮ್ಮ ಹೆಗ್ಗಳಿಕೆ ಎಂದರು.
ಹೋದ ವರ್ಷದ ವಿಜೇತರಾದಂಥ ಒಂದು ತಂಡ ಸೋಮೇಶ್ವರ್ ಫ್ರೆಂಡ್ಸ್ ಸರ್ಕಲ್ ಎಂಬ ತಂಡ ಈ ವರ್ಷದ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರ ಪ್ರದರ್ಶನ ಅವರಿಗೆ ಅವಕಾಶ ಸಿಕ್ಕಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಹುಶಃ ನನಗೆ ಬಹಳಷ್ಟು ಸಂತೋಷವಾಗ್ತದೆ. ಯಾಕೆಂದ್ರೆ ಸೋಮೇಶ್ವರ್ ಗ್ರಾಮದಿಂದ ಬಂದಂಥ ಒಂದು ಸಣ್ಣ ತಂಡ, ಆ ತಂಡಕ್ಕೆ ನಾವು ನಮ್ಮ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟ ಕಾರಣ ಇವತ್ತು ಪಿಲಿನಲಿಕೆಯ ಮುಖಾಂತರ ಇಂಡಿಯಾಸ್ ಗಾಟ್ ಟ್ಯಾಲೆಂಟಿನಲ್ಲಿ ಅವರಿಗೆ ಅವಕಾಶ ಸಿಕ್ಕಿದ್ದು ಮಾತ್ರ ಅಲ್ಲ, ಅವರು ಟಾಪ್ ಅವರನ್ನು ಈ ವರ್ಷದ ಸಂಚಿಕೆಯಲ್ಲಿ ಅವರ ಪ್ರದರ್ಶನವನ್ನು ನೋಡಲಿಕ್ಕೆ ಇಡೀ ವಿಶ್ವ, ಇಡೀ ಭಾರತ ಕಾಯ್ತಿದೆ ಎಂಬ ಮಾತನ್ನು ಹೇಳಲಿಕ್ಕೆ ಬಯಸ್ತಿದ್ದೇನೆ. ಬಹುಶಃ ಇದು ಪಿಲಿನಲಿಕೆಯ ಸಾಧನೆ.
ಇನ್ನು ಮುಸ್ಲಿಮರು ಖರ್ಚು ಮಾಡ್ತಾರೆ, ಜಾತಿ ಧರ್ಮ ಭೇದವಿಲ್ಲ, ಪಿಲಿನಲಿಕೆಯಲ್ಲಿ ಭಾಗವಹಿಸ್ತಾರೆ. ಗ್ರೀನ್ ಸ್ಪಾರ್ಕ್ ತಂಡದಲ್ಲಿ ಮುಸ್ಲಿಮರು ಇದ್ದಾರೆ. ಎಮ್ಮೆಕೆರೆಯ ಆಸಿಫ್ ಎಂಬುವರು ಪ್ರತಿ ವರ್ಷ 20 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿ ದುಬೈನಿಂದ ಹುಲಿ ವೇಷಧಾರಿಗಳಿಗಾಗಿ ಕುರಿಯ ಶೀಟ್ ತರ್ತಾರೆ. ಹಾಗೆಯೇ ಕಳೆದ ಬಾರಿ ವಿಮಾನದಲ್ಲಿ ತರ್ತಾ ಇದ್ದ ಬಾಂಬೆ ಕಾಸ್ಟ್ಯೂಮ್ನವರು ಹಿಡಿದಿದ್ದು ಅವರಿಗೆ 20 ಲಕ್ಷ ರೂಪಾಯಿ ನಷ್ಟವಾದರೂ ಮತ್ತೆ 20 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿದ್ದಾರೆ.
ಅದರಲ್ಲಿ ಧರ್ಮ ಯಾವುದೂ ಇಲ್ಲ, ಜಾತಿ ಇಲ್ಲ, ಸರ್ವ ಧರ್ಮ ಆರಾಧನೆ ಮಾಡುವಂಥ ಕಾರ್ಯಕ್ರಮ. ಗ್ರೀನ್ ಸ್ಪಾರ್ಕ್ ಎಂಬ ಒಂದು ತಂಡ ಇದೆ, ಅದರಲ್ಲಿ ಮುಸಲ್ಮಾನರು ಕೂಡ ಹುಲಿ ಆಗ್ತಾರೆ. ಎಮ್ಮೆಕೆರೆ ಎಂಬ ಒಂದು ತಂಡ ಇದೆ, ಅದರಲ್ಲಿ ಕೂಡ ಮುಸಲ್ಮಾನರು ಹುಲಿ ವೇಷ ಆಗ್ತಾರೆ. ಬಹುಶಃ ನನ್ನ ಪಿಲಿನಲಿಕೆ ಕಾರ್ಯಕ್ರಮಕ್ಕೆ ಕೆಲವು ವಾಲಂಟಿಯರ್ಸ್ ಬರ್ತಾರೆ. ಅವರು ನಾನು ಜಾತಿ ನೋಡಿ ಅವರನ್ನು ನನ್ನ ಹಿಂದೂ ಧರ್ಮದವರಂತವರನ್ನು ಸ್ವಯಂ ಸೇವಕರಾಗಿ ಅವರನ್ನು ಆಯ್ಕೆ ಮಾಡಲಿಲ್ಲ. ನನಗೆ ಇವತ್ತು ಕೂಡ ಕೆಲವರ ಹೆಸರು ಗೊತ್ತಿಲ್ಲ, ಆದರೆ ಕೂಡ ಅವರು ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ದೇವರ ಸೇವೆಯನ್ನು ಮಾಡಬೇಕೆಂಬ. ಒಬ್ಬರು ನನ್ನ ಸ್ನೇಹಿತರಿದ್ದಾರೆ, ಅವರು ಕತಾರಿಂದ ಬರುವವರು, ಪ್ರತಿ ವರ್ಷ ಕತಾರಿಂದ ಬರ್ತಾರೆ, ಪ್ರತಿ ವರ್ಷ ಗೇಟಲ್ಲಿ ನಿಲ್ತಾರೆ, ಎಲ್ಲರ ಬೈಗಳನ್ನು ಕೇಳ್ತಾರೆ. ಒಂದು ಪಿಲಿನಲಿಕೆ ತಂಡದ ಸ್ಪರ್ಧೆ ಕಾರ್ಯಕ್ರಮವನ್ನು ಕೂಡ ನೋಡುವುದಿಲ್ಲ. ರಾತ್ರಿ ತನಕ ಬೈಗಳನ್ನು ಕೇಳ್ತಾರೆ, ತಿರ್ಗಾ ಮಾರನೇ ದಿವಸ ಕತಾರಿಗೆ ಹೋಗ್ತಾರೆ. ಇಂಥ ಅಂಧಾಭಿಮಾನ ಇದ್ದಂಥವ್ರು, ಇಂಥ ಹುಲಿನಲಿಕೆ ಮೇಲೆ ಅಪ್ಪಟ ಅಭಿಮಾನ ಅಂತ ವಾಲಂಟಿಯರ್ಸ್ಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಬಹುಶಃ ಈ ಕಲೆಗೆ ಯಾವುದೇ ರೀತಿಯ ಜಾತಿ ಧರ್ಮದ ಬಣ್ಣವನ್ನು ಹಚ್ಚುವುದು ಬೇಡ. ಆಸಿಫ್ ಅವರು, ಈಗ ಆಸಿಫ್ ಅವರು ಎಂಬುವರು ಎಮ್ಮೆಕೆರೆ ತಂಡದಲ್ಲಿ ಗುರುತಿಸಿದಂಥ ಒಬ್ಬ ವ್ಯಕ್ತಿ. ಆಸಿಫ್ ರವರು ಪ್ರತಿ ವರ್ಷ ಬಹಳಷ್ಟು ತಂಡಗಳಿಗೆ ಈ ಹುಲಿಯ ಟೋಪಿ ಮಾಡಲಿಕ್ಕೆ ಆ ಶೀಟನ್ನು, ಈ ಕುರಿಯ ಶೀಟನ್ನು ತರುವವರು ಅವರು ದುಬೈಯಿಂದ.
ಸಾಧಾರಣ 350 ಶೀಟನ್ನು ತರ್ತಾರೆ ಪ್ರತಿ ವರ್ಷ. ಒಂದು ಶೀಟಲ್ಲಿ 12 ಟೊಪ್ಪಿ ಮಾಡ್ಬೋದು. ಹಾಗಾಗಿ 350 ಶೀಟುಗಳನ್ನು ತರ್ತಾರೆ. ಈ ವರ್ಷ ಅವರು ತರುವಾಗ, ಶೀಟನ್ನು ತರುವಾಗ ಅವರಿಗೆ ಬಾಂಬೆ ಕಸ್ಟಮ್ಸಲ್ಲಿ ಕಸ್ಟಮ್ಸ್ ಇಲಾಖೆಯವರು ಅದನ್ನು ರದ್ದು ಮಾಡಿದ್ರು, ಅದನ್ನು ಬ್ಯಾನ್ ಮಾಡಿದ್ರು. ಅವರಿಗೆ ಆ ಶೀಟುಗಳನ್ನು ಮಂಗಳೂರಿಗೆ ತರಲಿಕ್ಕೆ ಆಗಲಿಲ್ಲ. ಇವತ್ತು ಕೂಡ ಅದು ಕಸ್ಟಮ್ ಆಫೀಸಲ್ಲಿ ಬಿದ್ದುಕೊಂಡಿದೆ. ಅವರಿಗೆ ಸರಿಸುಮಾರು 20 ಲಕ್ಷ ಖರ್ಚಾಗಿದೆ. ಇಲ್ಲಿ ಎಲ್ಲ ತಂಡಗಳಿಗೆ ತಿರ್ಗಾ ಶೀಟನ್ನು ಕೊಡಬೇಕು. ತಿರ್ಗಾ 20 ಲಕ್ಷವನ್ನು ಅವರು ಅವರ ಸ್ವಂತ ಹಣದಿಂದ ಹಾಕಿ ಅವರು ಎಲ್ಲ ತಂಡಗಳಿಗೆ ಆ ಶೀಟನ್ನು ಕೊಡುವಂಥ ಕೆಲಸ ಕಾರ್ಯ ಮಾಡಿದ್ದಾರೆ. ಅವರಿಗೆ ಆದಂಥ ನಷ್ಟ ಬೇರೆ, ಆದರೂ ಕೂಡ ಒಬ್ಬ ಬೇರೆ ಸಮುದಾಯದವರು ನಮ್ಮ ಈ ದೇವರ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಒಡಕು ಬರಬಾರದು. ಅವ್ರು ಮೊನ್ನೆ ನಾನು ಮಾತನಾಡುವವರು ನನ್ನ ಮನೆಗೆ ಬಂದಿದ್ರು. ನಾನು ಹೇಳಿದೆ, ಏನು ಮಾಡ್ತೀರಾ? ನಾನು ಅದನ್ನು ಸಂಪೂರ್ಣ ತಾಯಿ ಮಂಗಳಾಂಬೆಗೆ ಬಿಟ್ಟಿದ್ದೇನೆ. ಆ ಶೀಟು ನನಗೆ ವಾಪಸ್ ಬರ್ತದೆ ಅನ್ನ. ಇವತ್ತಿಲ್ಲದಿದ್ದರೆ ನಾನು ಅದನ್ನು ಕಸ್ಟಮ್ಸ್ ಕ್ಲಿಯರೆನ್ಸ್ ಮಾಡಿ ವಾಪಸ್ ತರ್ತೀನಿ. ಇವತ್ತು ನನಗೆ ಲಾಸ್ ಆಯಿತು. 30 ವರ್ಷಕ್ಕೆ ನಾನು ಅದನ್ನು ಉಪಯೋಗ ಮಾಡ್ತೀನಿ. ನನಗೆ ಅದರ ಭಯನೇ ಇಲ್ಲ. ಅದು ಖಂಡಿತವಾಗಿಯೂ ಕೂಡ ನಾನು ದೇವರ ಮುಂದೆನೇ ನಾನು ಬೇಡಿದ್ದೇನೆ, ಇದನ್ನು ತರಿಸುವುದು ಕೆಲಸ ಕಾರ್ಯ ನಿಮ್ದಂತ. ಸೊ ಹಂಗಾಗಿ ಅಷ್ಟು ಅಚಲವಾದಂಥ ನಂಬಿಕೆಯನ್ನು ಇಟ್ಕೊಂಡು ನಮ್ಮ ಈ ತುಳುನಾಡಿನ ಜನರು, ಸರ್ವಧರ್ಮದ ಜನರು ಈ ಕಲೆಯನ್ನು ಆರಾಧಿಸ್ತಾ ಬರ್ತಾ ಇದ್ದಾರೆ.
ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶಿವಶರಣ್ ಶೆಟ್ಟಿ, ಗೌರವ ಸಲಹೆಗಾರ ಆನಂದರಾಜ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ವಿಕಾಸ್ ಶೆಟ್ಟಿ, ಸದಸ್ಯ ಅನಿಲ್ ಪೂಜಾರಿ, ಕೋಶಾಧಿಕಾರಿ ಅವಿನಾಶ್ ಸುವರ್ಣ ಇದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.